ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ನಿಮ್ಮ ದರ್ಶನ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರಜೆನೂ ಕೂಡ ಬಹಳಷ್ಟು ಖುಷಿಯನ್ನ ಪಡಬೇಕು, ಹಾಗೆ ಬಹಳಷ್ಟು ಹೆಮ್ಮೆಯನ್ನು ಕೂಡ ಇವತ್ತಿನ ಒಂದು ದಿನ ಪಡಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ, ನಮ್ಮ ಭಾರತ ದೇಶ ಪಾಪಿ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಬರೋಬ್ಬರಿ 80 ಉಗ್ರರನ್ನ ಇಲ್ಲಿ ಸಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನಿಮ್ಗೆ ನೆನಪಿರ್ಬೋದು, ಇದೇ ಒಂದು 15 ದಿನಗಳ ಹಿಂದೆ ಪೆಹಲ್ಗಾಮ್ ಅಟ್ಯಾಕ್ ಆಗುತ್ತೆ. ಉಗ್ರರು ದಾಳಿಯನ್ನ ಮಾಡ್ತಾರೆ. ಬರೋಬ್ಬರಿ 26ರಿಂದ 30 ಭಾರತೀಯ ಪ್ರಜೆಗಳನ್ನ ಗುಂಡಿಟ್ಟು ಸಾಯಿಸ್ತಾರೆ. ಹಾಗೆ ಸಾಯಿಸೋದಿಲ್ಲ, ನೀನು ಹಿಂದೂನ ಮುಸ್ಲಿಮ ಅಂತ ಕೇಳಿ ಅವರ ಒಂದು ಹೆಂಡತಿ ಮಕ್ಕಳ ಎದುರೇನೆ ಅವ್ರನ್ನ ಸಾಯಿಸ್ತಾರೆ. ವೀಕ್ಷಕರೇ, ಈ ಒಂದು ನೋವು ಏನಿದೆ, ಈ ಒಂದು ನೋವು ಯಾರಿಗೂ ಕೂಡ ಬರಬಾರ್ದು. ಯಾಕೆ ಅಂತ ಅಂದ್ರೆ, ಅವರ ಒಂದು ಹೆಂಡತಿ ಮಕ್ಕಳ ಎದುರೇ ಅವರಿಗೆ ಗುಂಡಿಟ್ಟು ನೀನು ಹಿಂದೂನ ಮುಸ್ಲಿಮ ಅಂತ ಒಂದು ಧರ್ಮವನ್ನ ಅಡ್ಡ ತಂದು ಅವ್ರನ್ನ ಸಾಯಿಸ್ತಾರೆ ಅಂತ ಅಂದ್ರೆ ಇದಕ್ಕಿಂತ ಕ್ರೂರ ಮತ್ತೊಂದಿಲ್ಲ ಅಂತಾನೆ ಹೇಳ್ಬೋದು. ಇಂಥ ಒಂದು ಕ್ರೂರತೆಯನ್ನ ಮೆರೆದಿರ್ತಕ್ಕಂಥ ಉಗ್ರರಿಗೆ ತಕ್ಕ ಪಾಠವನ್ನ ಇವತ್ತು ಭಾರತೀಯ ಸೇನಾಪಡೆ ಕೊಟ್ಟಿರುವಂಥದ್ದು. ಮುಟ್ಟು ನೋಡ್ಕೊಳ್ಳೋ ಹಾಗೆ ಪಾಕಿಸ್ತಾನಕ್ಕೆ ಈ ಒಂದು ದಾಳಿ ಮುಖಾಂತರ ಒಂದು ಸಣ್ಣ ಉತ್ತರವನ್ನ ಕೊಟ್ಟಿದ್ದಾರೆ. ಭಾರತದ ಒಂದು ಶಕ್ತಿ ಏನು ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಇದರ ಬಗ್ಗೆ ಮತ್ತಿಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದೇ ರೀತಿಯಾಗಿ ನಮಗೆ ಪ್ರೋತ್ಸಾಹ ನೀಡಿ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಭಾರತ ಪಾಪಿ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಟೆರರಿಸ್ಟ್ ಸ್ಪಾಟ್ಸ್ ಅಂತ ಏನಿತ್ತು ಅಂದ್ರೆ, ಇಲ್ಲಿ ನಮ್ಮ ಭಾರತ ದೇಶ ಪಾಕಿಸ್ತಾನದ ಪ್ರಜೆಗಳ ಮೇಲೆ ಏನು ಟಾರ್ಗೆಟ್ ಮಾಡಿಲ್ಲ. ಅಲ್ಲಿ ಇರ್ತಕ್ಕಂಥ ಅಂದ್ರೆ Pakistan ಆಕ್ಯುಪೈಡ್ ಜಮ್ಮು ಅಂಡ್ ಕಾಶ್ಮೀರ್ ಮತ್ತೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂತಹ ಒಂದು ಟೆರರಿಸ್ಟ್ ಸ್ಪಾಟ್ಸ್ ಅಂದ್ರೆ ತರಬೇತಿ ಕೇಂದ್ರಗಳೇನಿತ್ತು, ಉಗ್ರರ ತರಬೇತಿ ಕೇಂದ್ರಗಳ ಮೇಲೆ ಕ್ಷಿಪಣಿಯನ್ನ ಹಾಕಿದ್ದಾರೆ, ಅಂದ್ರೆ ಬಾಂಬ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಉಗ್ರರನ್ನ ಸಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಇಲ್ಲಿ Pakistan ಒಂದು ಪ್ರೆಸ್ ರಿಲೀಸ್ ಅನ್ನ ಮಾಡುತ್ತೆ. ಅದರಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಭಾರತ ದೇಶ ಅಲ್ಲಿ ಪಾಕಿಸ್ತಾನದ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ದಾರೆ, ಅಷ್ಟು ಜನರು ಅಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಅವರು ಹೇಳ್ತಿರ್ಬೋದು. ಆದ್ರೆ ನಮ್ಮ ಭಾರತ ದೇಶದ ಒಂದು ಪ್ರೆಸ್ ರಿಲೀಸ್ನ ಪ್ರಕಾರ ನಾವು ಇಲ್ಲಿ ಯಾವುದೇ ರೀತಿಯಾದಂತಹ ಪಾಕಿಸ್ತಾನದ ಪ್ರಜೆಗಳನ್ನ ಟಾರ್ಗೆಟ್ ಮಾಡಿಲ್ಲ. ಅಲ್ಲಿ ಇರ್ತಕ್ಕಂಥ ಟೆರರಿಸಂ ಹಾಗೆ ಟೆರರಿಸ್ಟ್ ಸ್ಪಾಟ್ಸ್ಗಳ ಮೇಲೆ ನಾವು, ಅಂದ್ರೆ ಟೆರರಿಸ್ಟ್ ನೆಲೆಗಳ ಮೇಲೆ ನಾವು ಅಟ್ಯಾಕ್ ಅನ್ನ ಮಾಡಿರುವಂಥದ್ದು ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿ ನಮ್ಮ ಭಾರತ ದೇಶ ಹೇಳಿರುವಂಥದ್ದು. ಅಂದ್ರೆ 9 Pakistan ಟೆರರಿಸಂ ನೆಲೆಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಿರುವಂಥದ್ದು, ಅಂದ್ರೆ ಉಗ್ರ ನೆಲೆಗಳ ಮೇಲೆ ಅಟ್ಯಾಕ್ ಅನ್ನ ನಮ್ಮ ಭಾರತ ದೇಶ ಮಾಡಿದೆ. ಇಲ್ಲಿ 4 ಪಾಕಿಸ್ತಾನದ ಒಳಗಡೆ ಇರುವಂತ ನೆಲೆ ಆದ್ರೆ ಇನ್ನು ಉಳಿದಿರ್ತಕ್ಕಂಥ 5 ನೆಲೆಗಳು Pakistan ಆಕ್ಯುಪೈಡ್ ಕಾಶ್ಮೀರ್ನಲ್ಲಿ ಇರುವಂಥದ್ದು. ವೀಕ್ಷಕರೇ, ಟೋಟಲ್ ಆಗಿ 9 ಟೆರರಿಸಂ ಸ್ಪಾಟ್ಗಳನ್ನ ಉಡಾಯಿಸಿರುವಂಥದ್ದು ನಮ್ಮ ಭಾರತ ದೇಶ ಅಂತಾನೆ ಹೇಳ್ಬೋದು. ಇಲ್ಲಿ 80ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ದಾರೆ. ಇದರ ಸಂಖ್ಯೆ 150ಕ್ಕೂ ಕೂಡ ಏರುವಂಥ ಚಾನ್ಸಸ್ ಇದೆ. ಇಲ್ಲಿ Pakistan ಏನು ಹೇಳ್ಕೊಂಡಿತ್ತು, ನಮ್ಮ Pakistan ಸೇನೆ ಬಹಳಷ್ಟು ಬಲಿಷ್ಠವಾಗಿದೆ, ನೀವು ಏನು ಕೂಡ ಮಾಡ್ಕೊಳೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ Pakistan ಹೇಳಿತ್ತು. ಆದ್ರೆ ಇಲ್ಲಿ ನಮ್ಮ ಭಾರತ ದೇಶ ಪಾಕಿಸ್ತಾನದ 100 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂಥ ಒಂದು Pakistan ಉಗ್ರ ತರಬೇತಿ ಕೇಂದ್ರವನ್ನ ಇಲ್ಲಿ ಉಡಿಸ್ ಮಾಡಿರುವಂಥದ್ದು. ವೀಕ್ಷಕರೇ, ಎಷ್ಟು ಬಲಿಷ್ಠವಾಗಿದೆ ಅಂದ್ರೆ ನಮ್ಮ ಭಾರತೀಯ ಸೇನೆ ಅನ್ನುವಂಥದ್ದು ಇಲ್ಲಿ ನಿಮ್ಗೆ ಗೊತ್ತಾಗಬೇಕಾಗಿದೆ. ವೀಕ್ಷಕರೇ, ಈ ಒಂದು ದಾಳಿ ಏನಿದೆ ಮಧ್ಯರಾತ್ರಿ ಅಂದ್ರೆ ಬುಧವಾರ ಮಧ್ಯರಾತ್ರಿ 1 ಗಂಟೆಯಿಂದ ಅಂದ್ರೆ 1:30ರ ಒಳಗಡೆ, ಅಂದ್ರೆ ಹತ್ತತ್ರ ಇಲ್ಲಿ 25 ನಿಮಿಷದ ಒಳಗಡೆ 9 ಉಗ್ರ ತರಬೇತಿ ಕೇಂದ್ರಗಳನ್ನ ಇಲ್ಲಿ ಉಡಿಸ್ ಮಾಡಿರುವಂಥದ್ದು ನಮ್ಮ ಭಾರತ ಸೇನೆ. ಹತ್ತತ್ರ ಇಲ್ಲಿ 25 ನಿಮಿಷಗಳ ಒಳಗಡೆನೆ ಈ ಒಂದು 9 ಸ್ಪಾಟ್ಗಳ ಮೇಲೆ ಬಾಂಬನ್ನ ಹಾಕಿದ್ದಾರೆ ನಮ್ಮ ಭಾರತೀಯ ಸೇನೆ. ಇಲ್ಲಿ ಡ್ರೋನ್ಗಳ ಮುಖಾಂತರ ಭಾರತ ದೇಶದಿಂದ ಹೋಗಿ ಪಾಕಿಸ್ತಾನದ ಒಳಗಡೆ ಈ ಒಂದು ಬಾಂಬನ್ನ ಹಾಕಿ ಬಂದಿರುವಂಥದ್ದು ಇದು ಪಾಕಿಸ್ತಾನದ ಏರ್ ಫೋರ್ಸ್ಗೆ ಗೊತ್ತಾಗಿಲ್ಲ. ಎಷ್ಟು ಶಕ್ತಿಶಾಲಿಯಾಗಿದೆ Pakistan ಅನ್ನೋದು ಇಲ್ಲೇ ಗೊತ್ತಾಗುವಂಥದ್ದು ವೀಕ್ಷಕರೇ. ಇಲ್ಲಿ ಅವರು ಕೂಡ ಹೇಳ್ಕೊಳ್ತಾರೆ, ಇಂಡಿಯನ್ ಏರ್ ಕ್ರಾಫ್ಟ್ಸ್ ಯಾವುದು ಕೂಡ ನಮ್ಮ ಪಾಕಿಸ್ತಾನದ ಒಳಗಡೆ ಬಂದಿಲ್ಲ. ಅವರು LOC ಅಂತ ಏನ್ ಹೇಳ್ತೇವೆ, ಆ ಒಂದು ಅವರ ಒಂದು ಬಾರ್ಡರ್ ಅಲ್ಲೇನೆ ನಿಂತು ನಮ್ಮ ಒಂದು ಪಾಕಿಸ್ತಾನಕ್ಕೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಭಾರತದ ವಾಯು ಪ್ರದೇಶವನ್ನ ಇಲ್ಲಿ ಯಾವುದೇ ಒಂದು ಪಾಕ್ ಜೆಟ್ಗಳು ಕೂಡ ಪ್ರವೇಶ ಮಾಡಿಲ್ಲ. ದೂರದಿಂದಲೇ ಕೂಡ ನಾವು ಇಂಡಿಯನ್ ಆರ್ಮಿ ಚೆಕ್ ಪೋಸ್ಟ್ಗಳನ್ನ ನಾಶ ಮಾಡಿದ್ದೇವೆ ಅಂತಲೂ ಕೂಡ ಇಲ್ಲಿ ಪಾಕಿಸ್ತಾನದವರು ಹೇಳ್ತಿರುವಂಥದ್ದು. ಆದರೆ ನಮ್ಮ ಭಾರತ ದೇಶ ಇದಕ್ಕೆ ಯಾವುದೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ, ಯಾವುದೇ ಹಾನಿ ಕೂಡ ಭಾರತಕ್ಕೆ ಆಗಿಲ್ಲ. ಯಾಕೆಂತಂದ್ರೆ ಆಗಿದ್ರೆ ನಮ್ಮ ಭಾರತ ದೇಶ ಇಷ್ಟೊತ್ತಿಗಾಗಲೇ ಇಷ್ಟು ಡ್ಯಾಮೇಜಸ್ ಆಗಿದೆ, ಹೀಗೆ ನಾವು ಅವರು ದಾಳಿ ಮಾಡಿದ್ದಾರೆ ಅಂತ ಹೇಳ್ಕೊಳ್ತಾ ಇದ್ರು, ಇಷ್ಟು ಸೈನಿಕರು ಕೂಡ ಹುತಾತ್ಮರಾಗಿದ್ದಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಕ್ಲಾರಿಫಿಕೇಶನ್ ಅನ್ನ ಇಲ್ಲಿ ಭಾರತ ಕೊಟ್ಟಿಲ್ಲ. ಯಾವ ಮಟ್ಟಕ್ಕೆ ಇಲ್ಲಿ Pakistan ಸುಳ್ಳನ್ನ ಹೇಳ್ತಾ ಇದೆ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ಮುಂದೆ ಬರ್ತಕ್ಕಂಥ ಮಾಹಿತಿಗಳನ್ನ ನೀಡ್ತಾ ಹೋಗ್ತಾನೆ. ಹಾಗೆ ತಪ್ಪದೆ ಇನ್ನೂ ಕೂಡ ತಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಎಲ್ಲರೂ ಕೂಡ ಲೈಕ್ನ ಮಾಡಿ. ಮತ್ತೆ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ.